ಗ್ಯಾರಂಟಿ ಅನುಷ್ಠಾನ ಐದು ಗ್ಯಾರಂಟಿ ಇದೆ. ಅದರ ಅನುಷ್ಠಾನಕ್ಕೆ ರಾಜ್ಯ ಮಟ್ಟದ ಸಮಿತಿ ಮಾಡಿದ್ದೀವಿ. ಅದು ಭಾಳ ಲೇಟಾಗಾಯಿತು. ಆದರೂ ಕೆಲವರೆಲ್ಲ ಜವಾಬ್ದಾರಿ ತೆಗೆದುಕೊಂಡಿರಲಿಲ್ಲ.
ಹಾಂ
ಈಗ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ, ಪ್ರತಿ ತಾಲೂಕು ಮಟ್ಟದಲ್ಲೂ ಸದಸ್ಯರಿದ್ದಾರೆ, ಜಿಲ್ಲಾ ಮಟ್ಟದಲ್ಲೂ ಸದಸ್ಯರಿದ್ದಾರೆ. ಸೊ ಸಮಿತಿಗಳಿಗೆ ಪ್ರತಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಅವರಿಗೆ ನಾವು ಕಚೇರಿಗಳು ಕೊಡ್ತೀವಿ. ತಾಲೂಕು ಮಟ್ಟದಲ್ಲೂ ಕಚೇರಿ ಕೊಡ್ತೀವಿ, ಅಸೆಂಬ್ಲಿ ಮಟ್ಟದಲ್ಲೂ ಕಚೇರಿಗಳು ಕೊಡ್ತೀವಿ. ಬೆಂಗಳೂರು ನಗರದಲ್ಲೂ ಕೂಡ ಎಲ್ಲ ಅಸೆಂಬ್ಲಿ ಮಟ್ಟದಲ್ಲಿ ಒಂದೊಂದು ಅವರಿಗೆ ಕೆಲಸ ಮಾಡೋಕ್ಕೆ ಒಂದು ಕಚೇರಿ ಕೊಡ್ತೀವಿ. ಅವರಿಗೆ ಸಂಭಾವನೆ ಕೂಡ ಕೊಡ್ತೀವಿ. ಐವತ್ತು ಸಾವಿರ ರೂಪಾಯಿ ಜಿಲ್ಲಾ ಮಟ್ಟದಲ್ಲಿ, ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ತಾಲೂಕು ಮಟ್ಟದಲ್ಲಿ ಕೊಡ್ತೀವಿ. ಯಾರ್ಯಾರಿಗೆ ಸಮಿತಿಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಯಾರ್ಯಾರಿಗೆ ಅದಕ್ಕೆ ಸೌಲಭ್ಯಗಳು ಸಿಕ್ಕಬೇಕು, ಆ ಗ್ಯಾರಂಟಿಗಳನ್ನೆಲ್ಲ ರೆಕ್ಟಿಫೈ ಮಾಡೋಂಥ ಕೆಲಸ ಅವ್ರು ಮಾಡ್ತಾರೆ. ಜನರ ಜೊತೆ ಸಂಪರ್ಕದಲ್ಲಿ ಇರ್ತಾರೆ. ಸೊ ಅದಕ್ಕೆ ಇವತ್ತು ನಾನು ಹಿಂದೆ ರಾಮನಗರದಲ್ಲಿ ಕೂಡ ಅದನ್ನು ಉದ್ಘಾಟನೆ ಮಾಡಿದ್ದೆ, ನಾನು ಹೋಗಿದ್ದೆ. ಇಲ್ಲೂ ಕೂಡ ಬೆಂಗಳೂರು ನಗರದಲ್ಲಿ ನಮ್ಮ ಜಿ ಕೃಷ್ಣಪ್ಪನವರು ಹಿರಿಯ ಮುಖಂಡರುಗಳು, ಅವ್ರನ್ನ ನೇಮಕ ಮಾಡಿದ್ದೀವಿ. ಇನ್ನು ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅವನ್ನೆಲ್ಲ ನೆಕ್ಸ್ಟ್ ಹದಿನೈದು ದಿನದಲ್ಲಿ ಅದನ್ನೆಲ್ಲ ತುಂಬಿಸೋಂಥ ಕೆಲಸ ಮಾಡಿ ಅವ್ರನ್ನೆಲ್ಲ ಗ್ಯಾರಂಟಿ ಯಾರ್ಯಾರು ಪಡ್ಕೊಳ್ತಾ ಇದ್ದಾರೆ ಕಾಂಗ್ರೆಸ್ ಯೋಜನೆಗಳ ಫಲಾನುಭವಿಗಳು ಅವ್ರನ್ನೆಲ್ಲ ಭೇಟಿ ಮಾಡಲಿಕ್ಕೆ ಅವಕಾಶ ಮಾಡಿ.
ಸರ್, ಈಗ ರಾಜಕಾಲುವೆ ಒತ್ತುವರಿ ಮಾಡಿ ಸ್ಟೇ ಇರುವಂಥ ಪ್ರಕರಣಗಳನ್ನು ವೆಕೆಟ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಈಗ ಆ, ನಟ ದರ್ಶನ್ ಸೇರಿದಂತೆ ಆ, ಹಲವಾರು ಜನ ಕೂಡ ಸ್ಟೇ ತಂದಿದ್ದಾರೆ ಸರ್. ಅಂಥ ಪ್ರಕರಣಗಳಿಗೆ ಹೇಗೆ ಸರ್?
ಯಾರ ಸ್ಟೇ, ನೀನು ಸ್ಟೇಟಲ್ಲಿ, ನಾ ಸ್ಟೇಟಲ್ಲಿ, ಇನ್ನೊಬ್ಬ ಸ್ಟೇಟಲ್ಲಿ ಕಾನೂನು ಪ್ರಕಾರ ಯಾವುದಿದೆ ಅವೆಲ್ಲ ಕೂಡ ವೆಕೆಟ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿ.
ಸರ್, ನೀರಿನ ದರ ಏನಾದ್ರು sir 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 B B M P election sir.
Sir, B B M P election London ಮಾದರಿಯಲ್ಲಿ B B M P election London ಮಾದರಿಯಲ್ಲಿ ಬಿಬಿಎಂಪಿ ಎಲೆಕ್ಷನ್ ಮಾಡ್ತೀವಿ. ಹೆಂಗೆ ಸರ್?
ಲಂಡನ್ ಗಿಂಡನ್ ನನಗೆ ಗೊತ್ತಿಲ್ಲ.
Okay sir.
Karnataka ಬೆಂಗಳೂರಲ್ಲಿ ನಾವು ಎಲೆಕ್ಷನ್ ಮಾಡಬೇಕು ಅಂತೇಳಿ ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ರಿಸರ್ವೇಷನ್ ಮಾಡ್ತೀವಿ.
ಸರ್, ಈಗ ರಾಜಕಾಲುವೆ ಒತ್ತುವರಿ ಮಾಡಿ ಸ್ಟೇ ಇರುವಂಥ ಪ್ರಕರಣಗಳನ್ನು ವೆಕೆಟ್ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಈಗ ಆ, ನಟ ದರ್ಶನ್ ಸೇರಿದಂತೆ ಆ, ಹಲವಾರು ಜನ ಕೂಡ ಸ್ಟೇ ತಂದಿದ್ದಾರೆ ಸರ್. ಅಂಥ ಪ್ರಕರಣಗಳಿಗೆ ಹೇಗೆ ಸರ್?
ಯಾರ ಸ್ಟೇ, ನೀನು ಸ್ಟೇಟಲ್ಲಿ, ನಾ ಸ್ಟೇಟಲ್ಲಿ, ಇನ್ನೊಬ್ಬ ಸ್ಟೇಟಲ್ಲಿ ಕಾನೂನು ಪ್ರಕಾರ ಯಾವುದಿದೆ ಅವೆಲ್ಲ ಕೂಡ ವೆಕೆಟ್ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿ.
ಸರ್, ನೀರಿನ ದರ ಏನಾದ್ರು sir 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 B B M P election sir.
B B M P election London ಮಾದರಿಯಲ್ಲಿ B B M P election London ಮಾದರಿಯಲ್ಲಿ ಬಿಬಿಎಂಪಿ ಎಲೆಕ್ಷನ್ ಮಾಡ್ತೀವಿ. ಹೆಂಗೆ ಸರ್?
ಲಂಡನ್ ಗಿಂಡನ್ ನನಗೆ ಗೊತ್ತಿಲ್ಲ.
Okay sir.
Karnataka ಬೆಂಗಳೂರಲ್ಲಿ ನಾವು ಎಲೆಕ್ಷನ್ ಮಾಡಬೇಕು ಅಂತೇಳಿ ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.